ನಮಸ್ತೆ ಎಲ್ಲರಿಗೂ. ಇವತ್ತು ಗಾರ್ಡನ್ ನೋಡೋಕ್ಕೆ ಯಾರು ಬಂದಿದ್ದಾರೆ ನೋಡಿ. ತುಂಬ ದೂರದಿಂದ, ಅಂದರೆ ರಾಯಚೂರು ಹತ್ರ ಲಿಂಗಸೂರು ಅಂತ ಇದೆಯಲ್ಲ, ಅಲ್ಲಿಂದ ಬಂದಿರೋದು. ನನ್ನ ಮಗ ವಿಡಿಯೋ ಮಾಡ್ತಾ ಇದ್ದಾನೆ, ಅದನ್ನು ತೋರಿಸ್ತಾ ಇದ್ದೀನಿ ನಾನು. ಅವರು ಸುಮಾರು ಹೋದ ಸೋಮವಾರ, ನಾನು ಮೈಸೂರಲ್ಲಿ ಇರಲಿಲ್ಲ, ಅದಕ್ಕೆ ವಿಡಿಯೋ ಲೇಟಾಗಿ ಹಾಕ್ತಾಯಿದ್ದೀನಿ. ಸಾರಿ, ಬೆಂಗಳೂರಲ್ಲಿ ಇರಲಿಲ್ಲ, ಮೈಸೂರಲ್ಲಿದ್ದೆ, ಅದರಿಂದ ವಿಡಿಯೋ ಲೇಟಾಗಿ ಹಾಕ್ತಾಯಿದ್ದೀನಿ. ಮಂಗಳವಾರನೇ ಊರಿಗೆ ಹೋಗಿದ್ದೆ, ಇದು ಸೋಮವಾರ ಬಂದಿದ್ದವರು. ಸೋಮವಾರ ನಾನು ಊರಿಗೆ ಹೋಗಿದ್ದರಿಂದ ಎಡಿಟ್ ಮಾಡಿ ಹಾಕೋಕ್ಕಾಗಲಿಲ್ಲ. ನೋಡಿ, ಇವರು ಶಿವಲೀಲಾ ಅಂತ, ಇವ್ರದ್ದು ಶಿವಲೀಲಾ ಹೆಗ್ಗಾರ್ ಅಂತ ಚಾನಲ್ ಇದೆ ಇವ್ರದ್ದು ಒಂದು. ಇವ್ರು ನನಕಿನ್ನ ಮೊದಲು ಚಾನಲ್ ಮಾಡಿದರು, ಆದರೆ ಸ್ವಲ್ಪ ಬಸ್ರಿಲಿ ಬಾಣಂತಿಲಿ ಅವಾಗೆಲ್ಲ ಸ್ವಲ್ಪ ಅದು ನಿಲ್ಲಿಸಿರೋದಕ್ಕೆ ಸ್ವಲ್ಪ ಇದು ಸಬ್ಸ್ಕ್ರೈಬರ್ ಕಮ್ಮಿ ಇದೆ, ಇನ್ನೂ ಮುಂದುವರಿಬೇಕು. ಆಮೇಲೆ ಇವರು ಸುಮಾ, ರಾಯಚೂರಿಂದ ಲಿಂಗೇಶ್ವರ ಅವ್ರದ್ದು ಕೂಡ ರಾಯಚೂರು ಹತ್ರ. ಅವ್ರು ಬಂದಿದ್ರಲ್ಲ, ನೋಡಿದಿರಿ ನನ್ನ ಗಾರ್ಡನಲ್ಲಿ ನಾವು ಭೇಟಿಯಾದಾಗ. ಅವರು ಇವರು ಒಂದೇ ಊರಲ್ಲಿರೋದು, ಅವರು ಯೂಟ್ಯೂಬರು, ಇವರು ಯೂಟ್ಯೂಬರು. ಅವರು ಎರಡನೇ ಸರಿ ಬಂದಿರೋದು, ಇವರು ಫಸ್ಟ್ ಸರಿ ಬಂದಿರೋದು. ಅವರು ಊರಿಗೆ ಅವರು ಕರಿತಾ ಇದ್ದಾರೆ ನನ್ನ, ಇವರು ಕರೆದ್ರು, ಬನ್ನಿ ಅಮ್ಮ ನೀವು ಇಬ್ಬರನ್ನೂ ನೋಡ್ದಂಗೆ ಆಗುತ್ತೆ ಅಂತ. ಬರ್ತೀನಿ ಅಂತ ಹೇಳಿದ್ದೀನಿ. ಅವ್ರ ಯಜಮಾನ್ರು, ಅವರು, ಅವ್ರ ಮಗು ಚಿಕ್ಕದು ಒಂದು ಮಗು ಇದೆ, 2 ವರ್ಷದ್ದು, 2 ವರ್ಷ ತುಂಬಿ ಇನ್ನೂ ಇವಾಗ. ಅದು ಸ್ವಲ್ಪ ನಾವು ಎಲ್ಲ ಹೊಸಬ್ರಲ್ವ, ಅದರಿಂದ ಅವ್ರ ತಂದೆ ತಾಯಿ ಎಷ್ಟು ಹೇಳಿದ್ರು ಆ ಹೇಳಲಿಲ್ಲ, ಮಾತಾಡಲಿಲ್ಲ, ನಗಲೂ ಇಲ್ಲ ಅವಳು. ಹೊಸ ಮುಖಗಳಲ್ವ, ಮಕ್ಕಳು ಭಯ ಬೀಳ್ತಾರೆ. ಸ್ವಲ್ಪ ಅಭ್ಯಾಸ ಆದರೆ ಒಂದಿನ ಚೆನ್ನಾಗಿ ಆಗ್ತಾಳೆ ಅಂತ ಹೇಳಿದರು. ಅವತ್ತು ಬಂದು ತುಂಬ ಚೆನ್ನಾಗಿ ಗಿಡಗಳು ನೋಡಿಬಿಟ್ಟು ತುಂಬ ಚೆನ್ನಾಗಿದೆ, ನೀಟಾಗಿ ಇಟ್ಟಿದ್ದೀರಾ ಅಂತೆಲ್ಲ ಹೇಳಿದರು. ನೀಟಾಗಿ ಏನಿರಲಿಲ್ಲ, ನನಗೆ ನಾನು ಕೇಳ್ಕೊಂಡ್ರೆ ನೀಟಾಗಿರಲಿಲ್ಲ. ನಂದು ಹಳೇ ಗಾರ್ಡನ್ ನೋಡಿದವ್ರಿಗೆ ಗೊತ್ತಿರುತ್ತೆ. ನಾನು ಇವಾಗ ವಿಧಿ ಇಲ್ಲದೇ ಆ ಥರ ಇಟ್ಬಿಟ್ಟು ಸ್ವಲ್ಪ ಗಲೀಜೇ ಇದೆ, ಅವ್ರಿಗೆ ತುಂಬ ಚೆನ್ನಾಗೇ ಕಾಣಿಸ್ತಂತೆ. ನೀಟಾಗಿ ಇಟ್ಟಿದ್ದೀರಾ, ಜೋಡಿಸಿರೋದು ನೀಟಾಗಿ ಅಂದರು. ನಾನು 3-4 ಲೈನ್ ಜೋಡಿಸಲ್ಲ, ಒಂದೊಂದೇ ಲೈನ್ ಜೋಡಿಸೋದು. ನನಗೆ 3-4 ಲೈನ್ ಜೋಡಿಸಿರೋದಕ್ಕೆ ಎಲ್ಲ ಗುಡ್ಡೆ ಹಾಕ್ದಂಗೆ ಅನಿಸುತ್ತೆ, ಅವ್ರಿಗೆ ಅದೇ ಚೆನ್ನಾಗಿದೆ ಅಂತ ಹೇಳಿದ್ರು. ಆಮೇಲೆ ಪ್ರತಿಯೊಂದು ಗಿಡನೂ ನೋಡಿಬಿಟ್ಟು ಮುಟ್ಟಿ ಯಾವ ತಂದಿದ್ರಿ, ಇದು ಗ್ರಾಫ್ಟೆಡ್ ಗಿಡ, ಇದು ಯಾವ ಗಿಡ ಅಂತೆಲ್ಲ ವಿಚಾರಿಸಿದರು. ಹಣ್ಣಿನ ಗಿಡ ತುಂಬ ಬೆಳೆಸಿದ್ದೀರಾ ಅಂದರು. ತರಕಾರಿ ಗಿಡ ಏನೂ ಇರಲಿಲ್ಲ, ಮೊದಲೆಲ್ಲ ಬೆಳೆಸ್ತಿದ್ದೆ. ಆ ಬದನೆಕಾಯಿ, ಆಮೇಲೆ ಹಾಗಲಕಾಯಿ, ಆಮೇಲೆ ಒಂಚೂರು ಸೊಪ್ಪಿತ್ತು ಅಲ್ಲಲ್ಲೇ ಉಟ್ಕೊಂಡಿದ್ದದು, ಅವನ್ನೇ ನೋಡಿ ಅಂದರು. ತರಕಾರಿನೂ ತುಂಬ ಚೆನ್ನಾಗಿ ಬೆಳೆಸಿದ್ದೀರ ಅಂತ, ನಿಮ್ಮನ್ನು ನೋಡಿ ತುಂಬ ಖುಷಿ ಆಯಿತು. ನಾನು ತುಂಬ ದಿನದಿಂದ ನಿಮ್ಮನ್ನು ನೋಡಬೇಕು ಅಂತ ಅನ್ನಿಸ್ತಾ ಇತ್ತು, ಎಷ್ಟು ಖುಷಿ ಆಯಿತು ಅಂತ ಅದನ್ನು ಒಂದು 4-5 ಸರಿ ಹೇಳಿದ್ರು ಅವರು. ನಿಮ್ಮನ್ನು ಮೀಟ್ ಮಾಡಿದ್ದೇ ನಂಗೆ ತುಂಬ ಖುಷಿ ಅಂತ. ಅವ್ರ ಯಜಮಾನ್ರಿಗೂ ಗಿಡಗಳ ಮೇಲೆ ತುಂಬ ಆಸಕ್ತಿ ಅಂತೆ, ಬೆಳೆಸ್ತಾರಂತೆ. ಅವರು ಅಷ್ಟೇ ಪ್ರತಿಯೊಂದು ಗಿಡನೂ ಇದು ಯಾವ ಥರ ಬೆಳೆಯುತ್ತೆ, ಯಾವ ಹಣ್ಣು ಎಲ್ಲ ಕೇಳ್ಕೊಳ್ತಾಯಿದ್ರು. ಅದರಲ್ಲಿ ಮಲ್ಬರಿ ಮಗಳಿಗೆ ಕೊಡಿ ಅಂತಂದೆ, ಅವಳು ಅದು ಇಷ್ಟಪಡ್ತಾಳೆ ಹುಳಿ ಹುಳಿ ಇದ್ದರೆ ಅಂತ. ಅದಕ್ಕೆ ಫಸ್ಟು ಒಂದು ಸರಿ ಬೇಡ ಅಂದ್ಲು, ಎರಡನೇ ಸರಿ ತಾನೇ ಕಿತ್ಕೊಂಡು ತಿಂದ್ಲು. ಖುಷಿ ಆಯಿತು, ಮಕ್ಕಳು ತಿಂದು ಖುಷಿಪಟ್ಟರೆ ನಮಗೂ ಖುಷಿ ಆಗುತ್ತಲ್ವ.
ಅದಾದಮೇಲೆ ಅಂಜೂರ ಹಣ್ಣು ತೋರಿಸ್ತಿದ್ರು. ಮಗಳಿಗಾಗಿ ಅಂಜೂರ ಹಣ್ಣು ಕೂಡ ತಂದು ಬೆಳೆಸ್ತಾ ಇದ್ದಾರಂತೆ. ಹಣ್ಣಿನ ಗಿಡ ನಾನು ಇನ್ನೂ ಜಾಸ್ತಿ ಮಾಡ್ಕೊಳ್ಳಿ ಅಂದರೆ, ಆದರೆ ಅವ್ರಿಗೆ ಮಂಗನ ಕಾಟ ಇದೆ, ಎಲ್ಲ ಕಿತ್ತಾಕೆ ಹೋಗ್ಬಿಡುತ್ತೆ ಗಿಡಗಳೆಲ್ಲ ಅಂತ ಹೇಳಿದ್ರು. ಆಮೇಲೆ ಓನರ್ ಮಧ್ಯ, ಇವರು ಬಾಡಿಗೆ ಮನೇಲಿ ಇರೋದು, ಓನರು ಮಧ್ಯ ಎಲ್ಲ ಇಟ್ಕೋಬಾರ್ದು, ಸುತ್ತ ಇಟ್ಕೋಬೇಕು ಅಂತ ಹೇಳಿದ್ದಾರೆ. ಅದರಿಂದ ಜಾಸ್ತಿ ಗಿಡಗಳು ಹಾಕೋಕ್ಕಾಗಲ್ಲ, ನಂಗೆ ತುಂಬ ಇಷ್ಟ ಗಾರ್ಡನ್ನು ಅಂತ ಹೇಳ್ತಾಯಿದ್ರು. ಇವರು ಬಾಲ್ಕನಿ ಗಾರ್ಡನ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶೋ ಗಿಡಗಳು, ಆಮೇಲೆ ಅದರಲ್ಲಿ ಡೆಕೋರೇಟ್ ಮಾಡ್ತಾರಲ್ಲ, ಅವೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಚಾನಲಲ್ಲಿ ನೋಡಿದ್ದೀನಿ ನಾನು. ಆಮೇಲೆ ಇದು ನಾನು ಜಾಸ್ತಿ ಶೋ ಗಿಡ ಬೆಳೆಸಲ್ಲಲ್ವ, ಇವರು ಸುಮಾ ಇಬ್ಬರೂ ಶೋ ಗಿಡನೂ ಬೆಳೆಸ್ತಾರೆ. ಸುಮಾ ಇವು ನಮ್ಮೆಲ್ಲರ್ಕಿನ್ನೂ ಜಾಸ್ತಿನೇ ಶೋ ಗಿಡ ಬೆಳೆಸ್ತಾರೆ. ಹಣ್ಣಿನ ಗಿಡ, ತರಕಾರಿ, ಹೂವಿನ ಗಿಡ ಪ್ರತಿಯೊಂದು ಹಾಕ್ತಾರೆ ಅವರು. ಅವ್ರ ಗಾರ್ಡನ್ನು ನೋಡಬೇಕು ಅಂತ ಡೈರೆಕ್ಟ್ ನೋಡೋಕ್ಕೆ ನನಗೆ ತುಂಬ ದಿನದಿಂದ ಆಸೆ ಇದೆ. ಸದ್ಯದಲ್ಲೇ ನಾನು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗ ಹೋಗ್ತೀನಿ ಅಂತ ಗೊತ್ತಿಲ್ಲ, ಪ್ಲ್ಯಾನ್ ಮಾಡಿ ಹೋಗ್ಬೇಕು. ಯಾಕೆಂದರೆ ತುಂಬ ದೂರ ಅಲ್ವಾ, ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಅಲ್ಲಿ ಎಷ್ಟು ದಿನ, ಏನು, ಯಾವಾಗ ಹೋಗೋದು ಅಂತಲ್ಲ. ಆ ಥರ ಏನಾದ್ರು ಹೋದರೆ ಅದನ್ನು ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ತೀನಿ. ನನಗೂ ಖುಷಿ ಇದೆ. ಅವ್ರ ಕಡೆ ಬಿಸಿಲು ಜಾಸ್ತಿ, ಬೇಸಿಗೆಗಾಲದಲ್ಲಿ ನಮಗೆ ನೀರಿನ ಕಷ್ಟ ಜಾಸ್ತಿ ಇರುತ್ತೆ, ಗಿಡಗಳು ಜಾಸ್ತಿ ಹಾಕ್ಕೊಳ್ಳೋಕ್ಕೂ ಆಗಲ್ಲ ಅಂತಲೇ ಹೇಳ್ತಿದ್ರು. ಅದಕ್ಕೆ ನಾನೆಲ್ಲ ಗಿಡಗಳ ಬಗ್ಗೆನೇ ಆಮೇಲೆ ಎಲ್ಲದ್ರ ಬಗ್ಗೆನೇ ಮಾತಾಡ್ತಿದ್ವಿ ತುಂಬ ಹೊತ್ತು. ಅವ್ರು ಬಂದಾಗ 12, 12:30 ಆಗಿತ್ತು. ನಾನು ಸ್ವಲ್ಪ ತಿಂಡಿ ಮಾಡಿದ್ದೆ. ಅವ್ರು ಬರ್ತೀನಿ ಅಂತ 10:30ಗೆ ಫೋನ್ ಮಾಡಿದರು. ನಾನು ಅವಾಗಿನ್ನೂ ಭಾನುವಾರ ಬಂದಿದ್ದೆ ಅಲ್ವಾ, ಮೈಸೂರು ಇದರಿಂದ ಬೇರೆ ಹೋಗಿ ಇದಕ್ಕೆ ಹೋಗಿದ್ದೆ, ಅದ್ಯಾವುದು ಆದಿ ಇಶಾ ಫೌಂಡೇಶನ್ಗೆ ಹೋಗಿ ಭಾನುವಾರ ರಾತ್ರಿ ಫುಲ್ಲು ಸುಸ್ತಾಗಿತ್ತು ನನಗೆ, ಕಾಲು ನೋವಾಗಿ. ಸೋಮವಾರ ನಿಧಾನವಾಗಿ ಎದ್ದು ರೆಡಿ ಆಗ್ತಾಯಿದ್ದೆ. ಅಷ್ಟೊತ್ತಿಗೆ ಇವರು ಬಂದು ಫೋನ್ ಮಾಡಿದರು. ಬೇಗ ತಕ್ಷಣ ನಾನು ಎಲ್ಲ ರೆಡಿ ಮಾಡ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ, ಸ್ವಲ್ಪ ಏನು ಮಾಡೋಕ್ಕಾಗಲಿಲ್ಲ ಅಡುಗೆನ, ಬರೀ ಒಂಚೂರು ಉಪ್ಪಿಟ್ಟು ಮಾಡಿ ಜ್ಯೂಸ್ ತರಿಸ್ಕೊಟ್ಟೆ. ಅದನ್ನು ತಿನ್ನಲ್ಲ ಅಂದರು. ಬೇಡ ನಿಮಗೆ ಯಾಕೆ ಶ್ರಮ ಅಂದರು. ಇಲ್ಲ ಇಲ್ಲ, ನೀವು ಖಂಡಿತ ತಿಂದೇ ಹೋಗಬೇಕು, ಅಷ್ಟು ದೂರದಿಂದ ಬಂದಿದ್ದೀರಾ, ಅದು ಮಧ್ಯಾಹ್ನ ಊಟದ ಟೈಮು, ಇಷ್ಟೇ ನನಗೆ ಮಾಡೋಕ್ಕಾಗಿದ್ದು ಅಂತ ಹೇಳಿದ್ರೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅದನ್ನೇ ಖುಷಿ ಖುಷಿಯಾಗಿ ತಿಂದ್ಬಿಟ್ಟು ಜ್ಯೂಸ್ ಕುಡಿದು ಸುಮಾರು ಹೊತ್ತು 3:30 4 ಹತ್ತತ್ರ ಆಗಿತ್ತು ಅವ್ರು ಹೋದಾಗ. ಅಷ್ಟೊತ್ತು ಮಾತಾಡ್ಕೊಂಡು ಸ್ಪೆಂಡ್ ಮಾಡಿ ಅಲ್ಲಿ ಅಷ್ಟು ದೂರದಿಂದ ನನ್ನ ನೋಡೋಕೆ ಬರ್ತಾರಲ್ವ, ಅದೇ ಖುಷಿಯಾಗುತ್ತೆ ನಮಗೆ. ರಕ್ತ ಸಂಬಂಧಿ ಅಲ್ಲ, ಒಬ್ಬರ ಮುಖ ಒಬ್ಬರು ನೋಡಿರಲ್ಲ, ಆದರೆ ಗಿಡಗಳು ಆಸಕ್ತಿಯಿಂದ ಒಬ್ರಿಗೊಬ್ರು ಅಷ್ಟೇ ಹಚ್ಕೊಂಡಿರ್ತೀವಿ ಅಂದರೆ ಅದನ್ನು ಹೇಳೋಕ್ಕೆ ಆಗಲ್ಲ. ಭಾವನೆಗಳು ತುಂಬ ಖುಷಿ ಅನಿಸ್ಬಿಡುತ್ತೆ. ಅವ್ರು ಬಂದಾಗ ಒಂಥರ ಹೃದಯ ತುಂಬಿ ಬಂದಂಗೆ ಅನಿಸುತ್ತೆ. ನೋಡಿ ಖುಷಿ ಆಯಿತು. ಯಾರೇ ಯೂಟ್ಯೂಬರ್ಸ್ ಆಗಲಿ ಅಥವಾ ಯಾರೇ ವ್ಯೂಸ್ ಆಗಲಿ ನಮ್ಮ ಗಾರ್ಡನ್ ನೋಡೋಕೆ ಬಂದಾಗ ನನಗೆ ತುಂಬ ಖುಷಿ ಅನಿಸುತ್ತೆ. ಅದು ಬಾಯಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಇರುತ್ತೆ.
ನಾನು ಎಲ್ಲ ಅವ್ರ ಜೊತೆ ನಾನು ಗಿಡಗಳು ಎಲ್ಲ ಪರಿಚಯ ಮಾಡಿಕೊಡ್ತಾಯಿದ್ದೆ. ಅದರಲ್ಲಿ ಎಷ್ಟೋ ಗಿಡಗಳು ನಮ್ಮ ಹತ್ರ ಇಲ್ಲ, ನೀವು ಆಲ್ಮೋಸ್ಟ್ ಎಲ್ಲ ಗಿಡನೂ ಹಾಕಿದ್ದೀರಾ, ಹಣ್ಣಿನ ಗಿಡ ಅಂತೂ ತುಂಬಾ ಇದ್ದಾವೆ ನಿಮ್ಮ ಹತ್ರ, ದಾಸವಾಳ ವೆರೈಟಿ ಜಾಸ್ತಿ ಇದೆ ಅಂತಂದರು. ಆಮೇಲೆ ದಾಸವಾಳದ ಹೂವಿಗೆ ಅಳಿಲಿನ ಕಾಟಕ್ಕೆ ಏನು ಮಾಡಬೇಕು ಅಂತ ಇವರೇ ನನ್ನ ಚಾನಲಲ್ಲಿ ಕಮೆಂಟ್ ಹಾಕಿದ್ದು. ಆವಾಗ ನಾನು ಒಬ್ಬರು ಕಮೆಂಟ್ ಹಾಕಿದರು ಅಂತ ಹೇಳಿದ್ನಲ್ವ, ಇವರೇ. ಆವಾಗ ನಾನಿನ್ನೂ ಇದು ಕವರ್ ಕಟ್ಟೋದು ಗೊತ್ತಿರಲಿಲ್ಲ, ಏನು ಮಾಡೋದು ನೋಡೋಣ ಅಂತ ಇದ್ದೆ. ಅವ್ರ ಯಜಮಾನ್ರು ನೋಡಿ ಆ ಗಿಡ ಯಾವುದು ಎಲ್ಲಿದೆ, ಅಂಜೂರ ಹಣ್ಣಿನ ಗಿಡ ಎಲ್ಲ ಕೇಳ್ತಾಯಿದ್ರು. ಆಮೇಲೆ ಸೇವಂತಿಗೆ ಯಾವಾಗಲೂ ಬಿಡುತ್ತೆ ಅಂತ ಹೇಳಿದ್ನಲ್ಲ ಸಸಿ, ಅದು ಒಂದು ಕೊಟ್ಟೆ. ಆಮೇಲೆ ಒಂದೆರಡು ದಾಸವಾಳದ ಕಟಿಂಗ್ ಕೇಳಿದ್ರು ಅವರು, ಅವನ್ನೇ ನೋಡಿ ಕೊಟ್ಟೆ. ಅವು ದಾಸವಾಳದ ಕಟಿಂಗು ಯಾವ ಹೂವು ಅಂತ ನನಗೆ ಗೊತ್ತಿರಲಿಲ್ಲ. ಆ ಕವರ್ ಕಟ್ಟಿರೋದ್ರಿಂದ ಒಂದೆರಡು ಕಡೆ ಮೊಗ್ಗು ದೊಡ್ಡವಾಗಿದ್ವು, ಅವನ್ನ ನೋಡಿಬಿಟ್ಟು ಅವನು ಕೇಳಿದ್ರು, ಕೊಟ್ಟಿದ್ದೀನಿ ಕಟಿಂಗು. ಇನ್ನೂ ನಾನು ಕವರ್ ಕಟ್ಟಿರೋವು ಒಂದೊಂದು ಬಿಚ್ಚಬೇಕು, ಬಿಚ್ಚಿ ನೋಡಿಸ್ತೀನಿ ನಿಮಗೆ. ಹೂವು ಅರಳಿದಾಗ ತುಂಬ ಖುಷಿಯಾಗುತ್ತೆ. ಮೊಗ್ಗುಗಳಂತೂ ನಿಧಾನವಾಗಿ ದೊಡ್ಡವಾಗ್ತಾ ಇದ್ದಾವೆ ನೋಡಿ. ಅವ್ರ ಯಜಮಾನ್ರು ತುಂಬ ಆಸಕ್ತಿಯಿಂದ ಗಿಡಗಳ್ನ ಪರಿಚಯ ಮಾಡಿಕೊಂಡು ಅದ್ರ ಬಗ್ಗೆ ಎಲ್ಲ ಕೇಳ್ತಾಯಿದ್ರು. ಅವರು ಕಾಲೇಜ್ ಪ್ರೊಫೆಸರ್ ಅಂತೆ, ಇವರು ಹೌಸ್ ವೈಫು, ಮಗುನ ನೋಡ್ಕೊಂಡು ಚೆನ್ನಾಗಿದ್ದಾರೆ. ಅವರು ಆ ಕಡೆ ವಿಡಿಯೋ ಮಾಡ್ತಾಯಿದ್ರು, ನಾನು ನನ್ನ ಮಗನೂ ಈ ಕಡೆ ವಿಡಿಯೋ ಮಾಡ್ತಿದ್ದ ಅವ್ರ ಗಾರ್ಡನ್ ನೋಡಿ. ಇವ್ರು ಬಂದಿರೋದು ನನಗೆ ತುಂಬ ಖುಷಿ ಆಯಿತು. ಇದು ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನೋಡಿದವ್ರು ಒಂದು ಲೈಕ್ ಕೊಟ್ಟರೆ ನಮಗೆ ತುಂಬ ಖುಷಿಯಾಗುತ್ತೆ. ಬಿಸಿಲಿತ್ತು ತುಂಬ, 1:30 ಅಂದರೆ ಗೊತ್ತಾಗಿರುತ್ತಲ್ವ, ಇವಾಗ ಆಗಲೇ ಬೆಂಗಳೂರಲ್ಲೂ ಬಿಸಿಲು ಜಾಸ್ತಿ ಆಗಿದೆ. ರಾತ್ರಿ ಸ್ವಲ್ಪ ಥಂಡಿ ಇದ್ರೂ ಬೆಳಗ್ಗೆ ಹೊತ್ತು ತುಂಬ ಬಿಸಿಲಾಗುತ್ತೆ. ಆ ಬಿಸಿಲಲ್ಲೇ ಅಷ್ಟೊತ್ತು ನಿಂತು ಗಿಡಗಳು ನೋಡ್ತಾಯಿದ್ರು. ನಾವು ಸ್ವಲ್ಪ ಆ ಮಗುವನ್ನು ಮಾತಾಡ್ಸೋಕೆ ಪ್ರಯತ್ನ ಪಟ್ಟೆ, ಅದೇನು ಇದು ಮಾಡಲಿಲ್ಲ. ಆಮೇಲೆ ಅವ್ರ ತಂದೆಯೇ ಹೇಳ್ಕೊಡ್ತಾಯಿದ್ರು, ನೋಡಲ್ಲಿ ನಿನಗೆ ಬೇಕಾಗಿರೋ ಹಣ್ಣು ಐತೆ ನೋಡೋಗು ಹಿಡ್ಕೊ ಅಂತ ಹೇಳ್ತಾಯಿದ್ರು. ಅವಳು ಬರಲಿಲ್ಲ. ಇನ್ನೊಂದು ಸರಿ ಬಂದಾಗ ನಿಮಗೆ ಯಾವಾಗಾರು ಪರಿಚಯ ಆಗುತ್ತೆ ಬಿಡಿ ಅಂತ ಅಂದ್ಕೊಂಡೆ ನಾನು. ಇವಾಗ ನಾನೆಲ್ಲ ನೋಡಿಸಿ ಅದು ಗಿಡಗಳು ಸ್ವಲ್ಪ ಹಸ್ರಾಗೇ ಇದ್ವು, ಯಾಕೆಂದರೆ ಅವತ್ತು ಬೆಳಗ್ಗೆ ನಾವು ನೀರು ಸ್ಪ್ರೇ ಮಾಡಿದ್ವಿ. ಗಿಡಗಳ ಮೇಲೆ ಸಿಮೆಂಟಿನ ಧೂಳೆಲ್ಲ ಕಮ್ಮಿ ಆಗಿತ್ತು. ಡೈಲಿ ಮಾಡ್ತೀವಿ ಅಂತ ಹೇಳ್ತೀವಲ್ಲ, ಆದ್ರೂ ಸಾಯಂಕಾಲ ಧೂಳಿರುತ್ತೆ, ಅದನ್ನೆಲ್ಲ ಸ್ಪ್ರೇ ಮಾಡಿದ್ಮೇಲೆ ಸ್ವಲ್ಪ ಹಸ್ರಾಗೇ ಇದೆ, ತುಂಬ ಹೆಲ್ದಿಯಾಗಿದ್ದಾವೆ ಗಿಡಗಳೆಲ್ಲ ಅಂದರು. ನಾನು ಊರಿಂದ ಬಂದಾಗ ತುಂಬ ಸುಮಾರು 8-10 ಸರಿ ನಾನು ಸ್ಪ್ರೇ ಮಾಡಿದ್ದೀನಿ ಹುಳುಕ್ಕೆ ಅಂತೆಲ್ಲ ಹೇಳಿದೆ. ಇವಾಗ ಸ್ವಲ್ಪ ಕಂಟ್ರೋಲ್ ಆಗಿದೆ, ಇವಾಗ ವಾರದಲ್ಲಿ ಒಂದು ಸರಿ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ಏನೇನು ಮಾಡ್ತೀರಾ, ಯಾವ ಥರ ಮಾಡ್ತೀರಾ ಅಂತ ಎಲ್ಲ ವಿಚಾರಿಸ್ತಿದ್ರು. ಇದು ಯಾವಾಗ ಹಾಕಿದ್ದು, ಅದು ಯಾವಾಗ ಹಾಕಿದ್ದು, ಈ ಗಿಡದ ಹೆಸರೇನು ಅಂತೆಲ್ಲ ಹಾಕ್ತಾಯಿದ್ರು. ತೊಂಡೆ ಗಿಡನೂ ಸುಮಾ ಕೊಡ್ತೀನಿ ಅಂದಾರಂತೆ, ಸುಮಾನ ಹತ್ರ ಇರೋವು ಅವ್ರ ಹತ್ರನೇ ಇಸ್ಕೊಳ್ತೀನಿ ಅಂತ ಹೇಳಿದ್ರು ಅವರು. ಇಲ್ಲಿ ಕೇಳಿದ್ರು ನಿಮಗೆ ಯಾವ್ದಾದ್ರು ಬೇಕಾದರೆ ಕೇಳಿ ನಾನು ಕಟ್ ಮಾಡಿಕೊಡ್ತೀನಿ ಅಂದೆ. ಅವರು ದಾಸವಾಳ ಕಟಿಂಗು ಆಮೇಲೆ ಅದು ಇದು ಸೇವಂತಿಗೆ ಅಷ್ಟೇ ಕೇಳಿದ್ದು, ಅವನ್ನ ಕೊಟ್ಟೆ ನಾನು. ತೊಗೊಂಡೋಗಿ ಊರಲ್ಲಿ ನೀರಲ್ಲಿ ಇಡಲಾ ಯಾವ ಥರ ಕೇಳಿದರು. ನಾನು ಹೇಳಿದೆ ಊರಿಗೆ ಹೋಗೋದು ನಿಧಾನ ಆದರೆ ನೀರಲ್ಲಿ ಇಟ್ಕೊಂಡೆ ಕಾಪಾಡ್ಕೊಳ್ಳಿ, ದಿನ ನೀರು ಬದಲಾಯಿಸ್ರಿ ಅಂತ. ಅವ್ರ ಅಕ್ಕನ ಮನೆ ಇದೆಯಂತೆ, ಬಂದಿದ್ರಂತೆ. ಸುಮಾರು ಬಂದು 10 ದಿನ ಆಯ್ತಂತೆ. ಅವ್ರ ಯಜಮಾನ್ರು ಬಂದಮೇಲೆ ಇಬ್ಬರು ಸೇರಿ ಬಂದಿದ್ದಾರೆ. ಅವ್ರು ಇರೋದು ತುಂಬ ದೂರ, ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಬಸ್ಸಲ್ಲಿ ಬರದೆ ಇದು ಮೆಟ್ರೋದಲ್ಲಿ ಬಂದಿದ್ದಕ್ಕೆ ಬೇಗನೆ ಬಂದಿದ್ದರು. ಮೆಟ್ರೋದಲ್ಲಿ ಅಲ್ಲಿ ಇಳಿದ್ಬಿಟ್ಟು ಆಮೇಲೆ ನನಗೆ ಫೋನ್ ಮಾಡಿ ಅಡ್ರೆಸ್ ಕೇಳಿದರು, ಲೊಕೇಶನ್ ಕಳಿಸ್ದ್ವಿ, ಬಂದರು ಅವರು. ಆ ಫೋನ್ ನಂಬರು ಸುಮಾ ಕಡೆಯಿಂದ ಅವರು ಇಸ್ಕೊಂಡಿದ್ರು ಮೊದಲೇ ನಂದು. ಇವಾಗ ನೋಡಿ, ಅದು ಮಲ್ಬರಿ. ಅವರು ತಂದೆ ತಿಂದ್ಬಿಟ್ಟು ತೋರಿಸಾದ್ಮೇಲೆ ಅವಳಿಗೆ ಕೊಟ್ಟರೆ ಅವಳು ತಿಂದಳು. ಅದು ಒಂಥರ ಕೆಂಪಗೆ ತಿನ್ನೋ ಹಣ್ಣಾಗಿರಲಿಲ್ಲ, ಆದರೆ ಅದು ಹುಳಿ ಹುಳಿ ಇರೋದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತಲ್ವ, ಅದನ್ನೇ ಇಷ್ಟಪಟ್ಟು ಇನ್ನೊಂದು ಸರಿ ತಾನೇ ಗಿಡದಿಂದ ಕಿತ್ಬಿಟ್ಟು ತಿಂದಳು. ಇಲ್ಲೇ ಜಾಸ್ತಿ ಹೊತ್ತಿದ್ರು. ಇಲ್ಲಿ ಸ್ವಲ್ಪ ಹಣ್ಣಿನ ಗಿಡ ಜಾಸ್ತಿ ಇದ್ದಾವಲ್ಲ ಈ ಕಡೆ, ಅಲ್ಲೇ ಹಣ್ಣಿನ ಗಿಡ ನೋಡಿಕೊಂಡು ಅದ್ರ ಬಗ್ಗೆನೇ ಕೇಳ್ತಾಯಿದ್ರು. ಆಮೇಲೆ ಈ ಥರ ಮೇಲ್ಗಡೆ ನೀವು ಚಪ್ರ ಯಾವ ಥರ ಮಾಡಿದ್ದೀರಿ ನೋಡಿ, ಎಷ್ಟು ಚೆನ್ನಾಗಿದೆ, ನಾನು ಮಾಡ್ಕೋಬೇಕು ಈ ಥರ ಬಳ್ಳಿಗಳು ಹಬ್ಸೋಕ್ಕೆ ಅಂತ ಹೇಳ್ತಾಯಿದ್ದೆ. ನಾನು ನಿಮಗೆ ಸುತ್ತ ಇದ್ರೂ ಯಾವ ಥರ ಚಪ್ರ ಹಾಕೋಕ್ಕೆ ಮಾಡ್ಕೋಬೋದು, ಕೋಲು ಕಟ್ಟಿ ಅಂತೆಲ್ಲ ಹೇಳ್ಕೊಡ್ತಾಯಿದ್ದೆ. ತುಂಬ ಚೆನ್ನಾಗಿ ಕೇಳಿಸ್ಕೊಂಡು ಮಾಡ್ತೀನಿ ಅಮ್ಮ, ನಾನು ನಿಮ್ಮ ಥರನೇ, ನಿಮ್ಮಷ್ಟು ಮಾಡೋಕ್ಕಾಗದೇ ಇದ್ರೂ ನಾವು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ, ಆದರೆ ನಿಮ್ಮಷ್ಟು ಗಿಡಗಳು ಬೆಳೆಸೋಕ್ಕಾಗಲ್ಲ ನಾವು. ಯಾಕೆಂದರೆ ನಾವು ಊರಿಂದ ಊರಿಗೆ ಟ್ರಾನ್ಸ್ಫರ್ ಆಗ್ತಾ ಇರ್ತೀವಿ, ತಗೊಂಡೋಗೋವಾಗ ಬಿಟ್ಟೋಗೋಕ್ಕೂ ಆಗಲ್ಲ, ತಗೊಂಡೋಗೋವಾಗ ಕಷ್ಟ ಆಗುತ್ತೆ ನಮಗೆ ಅಂತ. ಅದನ್ನು ನಾನು ಅವರು ವಿಡಿಯೋ ಮಾಡ್ತಿದ್ರು, ಅದು ಯಾವುದು ಗಿಡ ಅಂತ ಹೇಳ್ತಾಯಿದ್ರು. ಅದನ್ನು ನಾನು ಸುಮಾ ಕಳಿಸಿರೋದು ಅಂತೆಲ್ಲ ಅವರು ನನಗೆ ಗಿಫ್ಟ್ ಕಳಿಸಿದ್ರಲ್ಲ, ಆ ಗಿಡಗಳೆಲ್ಲ ಪರಿಚಯ ಮಾಡಿಕೊಡ್ತಾಯಿದ್ದೆ. ಇದೇ ಥರ ತುಂಬ ಹೊತ್ತು ಮಾತಾಡಿದ್ವಿ. ನನ್ನ ಮಗ ನೋಡಿ ಖುಷಿಪಟ್ಟ. ನನ್ನ ಮಗನ ಪರಿಚಯನೂ ಮಾಡ್ಕೊಂಡ್ರು ಅವರು. ಆಮೇಲೆ ಅವ್ರ ಪರಿಚಯ ನನ್ನ ಮಗ ಮಾಡ್ಕೊಂಡ. ಅವ್ರ ಯಜಮಾನ್ರ ಹತ್ರ, ಅವ್ರ ಯಜಮಾನ್ರು ನನ್ನ ಮಗನ ನಂಬರು ತಗೊಂಡ್ರು. ಏನು ಕೆಲಸ ಮಾಡೋದು ಅಂದರೆ ಅವರು ಯೋಗ ಟೀಚರು, ಆಮೇಲೆ ಫ್ಯಾಷನ್ ಫೋಟೋಗ್ರಾಫರ್ ಅಂತೆಲ್ಲ ಹೇಳ್ದ ಅವನು. ಯಾವುದೆಲ್ಲ ವಿಚಾರಿಸ್ಕೊಂತಿದ್ರು ಮನೆಯಲ್ಲಿ, ತುಂಬ ಹೊತ್ತಿದ್ರು. ಖುಷಿ ಆಯಿತು, ನಾನು ಇವ್ರು ಬಂದಿದ್ದು ತುಂಬ ಖುಷಿ ಆಯಿತು. ನಾನು ನೋಡಿರಲಿಲ್ಲ, ಸಾಮಾನ್ಯ ಅವರು ವಿಡಿಯೋಗಳಲ್ಲಿ ಮುಖ ತೋರಿಸಲ್ಲ. ನಾನು ಸುಮಾ ಅವರು ಅವ್ರ ಗಾರ್ಡನ್ಗೆ ಹೋದಾಗ ಒಂದು ಸರಿ ಅವ್ರನ್ನ ವಿಡಿಯೋದಲ್ಲಿ ನೋಡಿದ್ದೆ ಅಷ್ಟೇ, ಮತ್ತೆ ನೋಡಿರಲಿಲ್ಲ. ಇವಾಗ ಡೈರೆಕ್ಟು ನೋಡಿ ತುಂಬ ಖುಷಿ ಆಯಿತು. ಅವರು ನನ್ನ ವಿಡಿಯೋದಲ್ಲಿ ನೋಡಿದ್ರೂ ಡೈರೆಕ್ಟ್ ನೋಡೋದಕ್ಕೂ ವಿಡಿಯೋದಲ್ಲಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತಲ್ವ, ಅದನ್ನು ನೋಡಿ ಅವ್ರು ತುಂಬ ಖುಷಿಪಟ್ಟರು. ತುಂಬ ದಿನದಿಂದ ಅನ್ಕೊಳ್ತಾ ಇದ್ದೆ, ನಮ್ಮ ಅಕ್ಕನ ಮನೆಗೆ ಬಂದಾಗೆಲ್ಲ ಅನ್ಕೊಳ್ತಾ ಇದ್ದೆ ನಿಮ್ಮನ್ನು ನೋಡಬೇಕು ಅಂತ. ಈ ಸರಿ ಕಲೀತು ಅಂದರು. ಹೋದ ವರ್ಷವೂ ಬರ್ತೀನಿ ಅಂತ ಒಂದು ಸರಿ ಫೋನ್ ಮಾಡಿದರು, ಆದರೆ ಆವಾಗ ಏನೋ ಅನಾನುಕೂಲ ಆಗದೇ ಕೊನೆಗೆ ಊರಿಗೆ ಹೋಗ್ಬಿಟ್ವಿ ಅಂತ ಊರಿಗೆ ಹೋದ್ಮೇಲೆ ಫೋನ್ ಮಾಡಿದರು, ನೆಕ್ಸ್ಟ್ ಟೈಮ್ ಬಂದಾಗ ಬರ್ತೀನಿ ಅಂತ. ಈ ಸರಿ ಬಂದಿದ್ದಾರೆ, ವರ್ಷ ಆಯಿತು. ಯಾವಾಗಲೂ ಅಷ್ಟೇ, ನಾವು ಅಂದ್ಕೊಂಡ ತಕ್ಷಣ ಒಂದೊಂದು ಸರಿ ಹೋಗೋಕ್ಕಾಗಲ್ಲ ಅಲ್ವಾ. ಮೊನ್ನೆ ಭಾಗ್ಯಮ್ಮವರು ಗಾರ್ಡನ್ ನೋಡೋಕ್ಕೂ ನಾನು ಒಂದು ವರ್ಷ ಕಾದಿದ್ದೀನಿ, ಇವರು ಅಷ್ಟೇ ಕಾದ್ಬಿಟ್ಟು ಬಂದಿದ್ದಾರೆ. ಈ ಥರ ದೂರದಿಂದ ಬಂದು ನಮ್ಮನ್ನು ನೋಡ್ತಾರಲ್ವ, ಎಷ್ಟು ಖುಷಿ ಅನಿಸುತ್ತೆ. ನಮ್ಮ ಒಂದೊಂದು ಸರಿ ಪಕ್ಕ ಪಕ್ಕ ಇದ್ದವರೇ ನಮ್ಮನ್ನು ನೋಡಲ್ಲ, ಮಾತಾಡ್ಸಲ್ಲ, ಇದು ಮಾಡಲ್ಲ, ಸ್ನೇಹದಿಂದ ಇರಲ್ಲ. ಅದು ಅಲ್ಲದೆ ಸಂಬಂಧಿಕರು ಕೂಡ ನಮ್ಮನ್ನು ನೆನೆಸ್ಕೊಂಡು ಇಷ್ಟಿಷ್ಟು ದೂರ ಬಂದು ನೋಡ್ತಾರೆ ಅನ್ನೋ ಗ್ಯಾರಂಟಿನೂ ಇರಲ್ಲ ನಮಗೆ. ನಮ್ಮ ಮುಖನೂ ನೋಡಿರಲ್ಲ, ನಮ್ಮದು ಬಗ್ಗೆ ತಿಳಿದೂ ಇರಲ್ಲ. ಆದರೂ ನಮ್ಮನ್ನು ಇಷ್ಟಪಟ್ಟು ಬರ್ತಾರಲ್ಲ, ಅದು ತುಂಬ ಖುಷಿ ಅನಿಸುತ್ತೆ. ನಾವು ಯೂಟ್ಯೂಬ್ ಮಾಡಿದ್ದಕ್ಕೇ ಈ ಥರ ಪರಿಚಯ ಎಲ್ಲ ಆಗಿ ನಮಗೆ ಬಂಧು ಬಳಗಕ್ಕಿಂತ ಹೆಚ್ಚಾಗಿ ಆತ್ಮೀಯ ಬೆಳೆದ್ಬಿಡುತ್ತೆ ನಮ್ಮಲ್ಲಿ ಅಂತ ಅನ್ನಿಸ್ತು ನನಗೆ. ನಮ್ಮ ಮನೇಲಿ ಕೂಡ ವಿಚಾರಿಸಲ್ಲ, ಆ ಥರ ಆರೋಗ್ಯ ವಿಚಾರಿಸ್ತಾರೆ. ಒಬ್ಬೊಬ್ಬರು ಫೋನ್ ಮಾಡಿ ವಿಚಾರಿಸ್ತಾರೆ. ನಾನು ವಿಡಿಯೋ ಮಾಡಿದಾಗ, ಎಡಿಟ್ ಮಾಡೋವಾಗ ದನಿ ಏನಾದ್ರು ಚೇಂಜ್ ಆದಾಗಲೂ ಹುಷಾರಿಲ್ವಾ ಅಮ್ಮ, ಯಾಕೆ ಹಿಂಗಿದ್ದೀರಾ ಅಂತಾರೆ. ಜಾಸ್ತಿ ಲೇಟಾಗಿ ವಿಡಿಯೋ ಹಾಕಿದ್ದೀರಿ, ಊರಲ್ಲಿದ್ದೀರಾ ಅಂತ ಕೇಳ್ತಾರೆ. ಇವನ್ನೆಲ್ಲ ಕೇಳಿದಾಗ ಒಂದೊಂದು ಸರಿ ಕಣ್ಣಲ್ಲಿ ಖುಷಿಗೆ ನೀರೇ ಬಂದ್ಬಿಡುತ್ತೆ ನನಗೆ. ಲಾಲ್ಬಾಗಲ್ಲಿ ಒಬ್ಬರು ಸಿಕ್ಕಿದ್ರಲ್ವ ಸ್ಟಾರ್ಟಿಂಗಲ್ಲಿ, ಅವರು ಅಷ್ಟೇ ನನ್ನ ಜೊತೆ ಫೋಟೋ ತೆಗೆಸ್ಕೊಂಡು ಎಷ್ಟು ಖುಷಿಪಟ್ಟರು. ನಮಸ್ತೆ. ನಮಸ್ತೆ.